ಅನ್ನ ಸಾರಿನೊಟ್ಟಿಗೆ, ರೊಟ್ಟಿ ಚಪಾತಿ ಒಟ್ಟಿಗೆ ಸೈಡ್ ಡಿಶ್ ಆಗಿ ರುಚಿಕರವಾಗಿ ಇವತ್ತು ಹಾಗಲಕಾಯಿ ಪಲ್ಯವನ್ನು ಮಾಡೋಣ. ಮಸಾಲೆಯನ್ನು ಹುರಿದು ಪುಡಿ ಮಾಡಿ ಮಾಡುವಂತಹ ಪಲ್ಯ ಒಂದು 2-3 ದಿನ ಹಾಳಾಗದೆ ಕೋಣೆ ಉಷ್ಣತೆಯಲ್ಲಿ ಇರುತ್ತೆ. ಫ್ರಿಜ್ನಲ್ಲಿ ಇಟ್ಕೊಂಡ್ರಂತೂ ವಾರಗಳ ಕಾಲ ಇಟ್ಕೊಂಡು ತಿನ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಹಾಗಲಕಾಯಿ ಅಂದರೆ ಯಾರಿಗೆಲ್ಲ ಇಷ್ಟ, ಹಾಗಲಕಾಯಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಅನ್ನೋದನ್ನು ಮೊದಲು ನನಗೆ ಕಮೆಂಟ್ ಮಾಡಿ ಹೇಳಿ. ಬನ್ನಿ, ಈ ರುಚಿಯಾಗಿರುವಂತಹ ಹಾಗಲಕಾಯಿ ಪುಡಿ ಪಲ್ಯ ಮಾಡೋದು ಹೇಗೆ ನೋಡೋಣ. ಇದಕ್ಕೆ ನಾನು 3 ಹಾಗಲಕಾಯಿನ ತೊಗೊಂಡಿದ್ದೇನೆ. ಚೆನ್ನಾಗಿ ತೊಳೆದು ಮಧ್ಯದಲ್ಲಿರುವಂತಹ ಬೀಜ ತುಂಬ ಬಲ್ತಿದ್ರೆ ಈ ರೀತಿ ಬೀಜವನ್ನು ತೆಗೆದು ಆದಷ್ಟು ತೆಳುವಾಗಿ ಹೆಚ್ಕೋಬೇಕು. ತುಂಬ ಸಣ್ಣದಾಗಿ ಪುಡಿ ಪುಡಿಯಾಗಿ ಹೆಚ್ಚುವಂಥ ಅಗತ್ಯ ಇಲ್ಲ, ಹೋಳು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹಾಗಾಗಿ ಈ ರೀತಿ 3 ಹಾಗಲಕಾಯಿಯನ್ನು ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ದೇನೆ. ಇಲ್ಲಿ ನೀವು ಗಮನಿಸಬೇಕಾಗಿರೋ ಅಂಶ ಅಂತಂದರೆ, ಈ ಪಲ್ಯಕ್ಕೆ ನಾನು ಬೆಲ್ಲದ ಉಪಯೋಗವನ್ನು ಮಾಡ್ತಾ ಇಲ್ಲ, ಬೆಲ್ಲವನ್ನು ಹಾಕದೆ ಹಾಗಲಕಾಯಿ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಬಾಣಲೆಗೆ 3 ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ನೀರನ್ನು ಉಪಯೋಗ ಮಾಡದೇ ಇರೋದ್ರಿಂದ ಇಲ್ಲಿ ಎಣ್ಣೆ ಪ್ರಮಾಣ ಸ್ವಲ್ಪ ಜಾಸ್ತಿಯಾಗಿ ಬೇಕಾಗತ್ತೆ. ನೀವು ಎಣ್ಣೆ ಪ್ರಮಾಣವನ್ನು ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೇನೆ. ಒಳ್ಳೆ ಪರಿಮಳದ ಇಂಗನ್ನು ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿರುವಂತಹ ಒಂದು ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಈರುಳ್ಳಿಯನ್ನು ಸೇರಿಸಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ನಾನು ಆಗಲೇ ಹೇಳ್ದಾಗೆ ಬರೀ ಒಂದು ಅನ್ನ ಸಾರು ಇದೆ ಅಂತನ್ನುವಾಗ ಅನ್ನದ ಜೊತೆ ಸೈಡ್ ಡಿಶ್ ಆಗಿ ಅಥವಾ ರೊಟ್ಟಿ ಜೊತೆ ಚಪಾತಿ ಜೊತೆ ಎಲ್ಲ ಈ ಡ್ರೈ ಪಲ್ಯ ಇಷ್ಟ ಆಗುತ್ತೆ ಅಂತಂದರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ರೆಗ್ಯುಲರ್ ಆಗಿ ನಾವು ಮಾಡುವಂತಹ ಹಾಗಲಕಾಯಿ ಪಲ್ಯ ಥರ ಇರೋದಿಲ್ಲ ಇದು. ಈಗ ಹೆಚ್ಚಿದಂತಹ ಹಾಗಲಕಾಯಿ ಹೋಳುಗಳನ್ನು ಹಾಕಿ ಒಂದು ಅರ್ಧ ಚಮಚ ಅರಿಶಿಣವನ್ನು ಹಾಕಿ ಒಗ್ಗರಣೆಯಲ್ಲಿ ಒಮ್ಮೆ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಏನು ಎಣ್ಣೆಯನ್ನು ಹಾಕಿದ್ದೀವಲ್ಲ, ಆ ಎಣ್ಣೆಯಲ್ಲೇ ಈ ಹಾಗಲಕಾಯಿ ಹೋಳುಗಳು ಬೇಯಬೇಕು. ಉಪ್ಪನ್ನು ಹಾಕಿರೋದ್ರಿಂದ ಅದು ಸ್ವಲ್ಪ ನೀರನ್ನು ಬಿಡುತ್ತೆ. ಹಾಗಾಗಿ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿ ಮಾಡಿ ಹಾಗಲಕಾಯಿ ಬೇಯೋ ತನಕ ವೇಟ್ ಮಾಡ್ತೇನೆ. ಹಾಗಲಕಾಯಿ ತುಂಬ ಕಹಿ ಆಗುತ್ತೆ, ತಿನ್ನೋದಿಲ್ಲ ಅಂತ ಅನ್ನೋರು ಹಾಗಲಕಾಯಿ ಹೋಳುಗಳನ್ನು ಮೊದಲಿಗೆ ಬೇಯಿಸೋಕ್ಕಿಂತ ಮುಂಚೆ ಉಪ್ಪು ಅರಿಶಿಣವನ್ನು ಹಾಕಿ ಒಂದು 10 ನಿಮಿಷ ನೆನೆಸಿಟ್ಟು ಹಿಂಡಿ ನೀವು ಕಹಿಯನ್ನು ತೆಕ್ಕೊಳ್ಬೋದು. ಬಾಣಲೆಗೆ 3 ದೊಡ್ಡ ಚಮಚದಷ್ಟು ಶೇಂಗಾ ಬೀಜವನ್ನು ಹಾಕಿ ಇಲ್ಲಿ ನಾನು ಹುರಿತಾ ಇದ್ದೀನಿ. ಶೇಂಗಾ ಒಂದು ಮುಕ್ಕಾಲು ಭಾಗ ಹುರಿದು ಆದಮೇಲೆ ಒಂದು ಅರ್ಧ ಕಪ್ಪಿನಷ್ಟು ಒಣ ಕೊಬ್ಬರಿ ಪೀಸಸ್ ಇದೆ, ತುರಿದಿರೋ ತುರಿ ಇದ್ದರೆ ಅದನ್ನು ಬೇಕಾದ್ರೂ ಹಾಕ್ಕೊಳ್ಬೋದು. ಒಣ ಕೊಬ್ಬರಿಯನ್ನು ಹಾಕಿ ಅದನ್ನು ಸಹ ಇದರೊಟ್ಟಿಗೆ ಸ್ವಲ್ಪ ಬೆಚ್ಚಗಾಗಬೇಕು, ಅಲ್ಲಿ ತನಕ ಹುರ್ಕೋಬೇಕು. 2 ದೊಡ್ಡ ಚಮಚದಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೇನೆ. ಎಳ್ಳು ಸ್ವಲ್ಪ ಸಿಡಿಬೇಕು, ಅಲ್ಲಿ ತನಕ ಇದನ್ನು ಹುರ್ಕೊಳ್ಳಿ. ಎಳ್ಳು ಬೇಗ ಹುರಿಯೋದ್ರಿಂದ ಕಡೆಯಲ್ಲಿ ಹಾಕಿದ್ರೆ ಸಾಕಾಗತ್ತೆ. ಈಗ 1 ಚಮಚದಷ್ಟು ಜೀರಿಗೆಯನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ನಂತರ 1 ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಸೇರಿಸ್ತಾ ಇದ್ದೇನೆ. 1 ಚಮಚದಷ್ಟು ಸೋಂಪು ಅಥವಾ ಬಡೆ ಸೊಪ್ಪನ್ನು ಸೇರಿಸ್ಬಿಟ್ಟು ಎಲ್ಲದನ್ನು ಹದವಾಗಿ ಹುರ್ಕೋಬೇಕು. ಯಾವುದನ್ನು ಕರಟಿಸಬೇಡಿ, ಎಲ್ಲದ್ರದ್ದು ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಹುರಿದು ಆದಮೇಲೆ ಸ್ವಲ್ಪ ಹೂ ಬೆಚ್ಚಗೆ ಅಂದರೆ ಉಗುರು ಬೆಚ್ಚಗೆ ಇದೆ ಅಂತ ಅನ್ನುವಾಗಲೇ ಮಿಕ್ಸರ್ ಜಾರ್ಗೆ ಇದನ್ನು ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಇಲ್ಲಿ ನಾನು ಖಾರಕ್ಕೆ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಖಾರವನ್ನು ನೀವು ಹೆಚ್ಚು ಕಡಿಮೆ ಇಲ್ಲಿ ಮಾಡ್ಕೊಳ್ಬೋದು, ಸ್ವಲ್ಪ ಖಾರ ಮುಂದಾಗಿದ್ದರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು 1 ಚಮಚದಷ್ಟು ಆಮ್ಚೂರ್ ಪೌಡರ್ ಅಥವಾ ಡ್ರೈ ಮ್ಯಾಂಗೋ ಪೌಡರ್ ಅಂತ ಏನು ಹೇಳ್ತಾರೆ ಅದನ್ನು ಹುಳಿಗೆ ಸೇರಿಸಿದ್ದೇನೆ. ಇದಿಲ್ಲ ಅಂತಂದರೆ ಹುಣಸೆ ಹಣ್ಣಿನ ರಸನೋ ಅಥವಾ ಆಮೇಲೆ ಪಲ್ಯ ಆದಮೇಲೆ ನಿಂಬೆ ಹಣ್ಣಿನ ರಸನೋ ನೀವು ಪಲ್ಯಕ್ಕೆ ಸೇರಿಸ್ಕೊಳ್ಬೋದು. ಇದಿಷ್ಟನ್ನು ನಾನು ಈ ರೀತಿ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೇನೆ. ತುಂಬ ನೈಸ್ ಪೌಡರ್ ಆಗೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಇರಲಿ. ಈ ಕಡೆ ನಾವು ಬೇಯಿಸ್ಲಿಕ್ಕಿಟ್ಟಂತಹ ಹಾಗಲಕಾಯಿ ಹೋಳುಗಳು ಸಹ ಹದವಾಗಿ ಚೆನ್ನಾಗಿ ಬೆಂದಿದೆ. ಬಣ್ಣ ಸಹ ಸ್ವಲ್ಪ ಮಾಗಿದೆ. ಒಂದು ಹೋಳನ್ನು ಬೇಕಿದ್ರೆ ನೀವು ಕಟ್ ಮಾಡಿ ನೋಡಿ, ಚೆನ್ನಾಗಿ ಬೆಂದಿದೆ ಅಂತ ಆದಮೇಲೆ ನಾವು ಪುಡಿ ಮಾಡಿಟ್ಕೊಂಡಿರುವಂತಹ ಮಸಾಲೆಯನ್ನು ಸೇರಿಸ್ಕೋಬೇಕು. ಇಲ್ಲಿ ನೀವು ಗಮನಿಸಿದ್ರೆ, ಮಸಾಲೆಯನ್ನು ಗಮನಿಸಿದ್ರೆ ನಾವು ಬದನೆಕಾಯಿ ಪಲ್ಯಕ್ಕೆಲ್ಲ ಮಾಡ್ತೀವಲ್ಲ ಅದೇ ಮಸಾಲೆ ನಾನೀಗ ಹಾಗಲಕಾಯಿಗೆ ಹಾಕಿರೋದು. ಇದು ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಯಾವುದೇ ಪದಾರ್ಥಕ್ಕಾಗಲಿ ಶೇಂಗಾ ಪುಡಿ ಹಾಕಿದ್ರೆ ರುಚಿ ಸಹ ಡಬಲ್ ಆಗುತ್ತೆ. ಮಾಡಿರುವಂತಹ ಪುಡಿಯಲ್ಲಿ 3 ಚಮಚದಷ್ಟು ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ನೀವು ನೋಡಿಕೊಂಡು ಪುಡಿಯನ್ನು ಸೇರಿಸ್ಕೊಳ್ಳಿ. ತುಂಬ ಶೇಂಗಾ ಎಳ್ಳಿನ ಪುಡಿ ಆಗುತ್ತೆ ಅಂತಂದರೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಹಾಕ್ಕೋಬೋದು. ಸ್ವಲ್ಪ ಸಪ್ಪೆ ಅನ್ನಿಸ್ತಾ ಇದೆ, ಹಾಗಾಗಿ ಉಪ್ಪನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಖಾರವನ್ನು ಸಹ ನೀವಿಲ್ಲಿ ನಿಮ್ಮ ರುಚಿಗನುಸಾರವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಚೆನ್ನಾಗಿ ಹುರಿದು ಇಟ್ಕೊಂಡ್ರೆ ಒಂದು 2-3 ದಿನ ಇದು ಹಾಳಾಗೋದಿಲ್ಲ. ಫ್ರಿಜ್ನಲ್ಲಿಟ್ಟರೆ ವಾರಗಳವರೆಗೆ ಇಡ್ಬೋದು. ರುಚಿ ರುಚಿಯಾಗಿರುವಂತಹ ಹಾಗಲಕಾಯಿ ಪಲ್ಯ ತಯಾರಾಗಿದೆ. ನಾನಿದನ್ನು ಸಾರು ಮಾಡಿದ್ದೆ, ಅದ್ರ ಜೊತೆ ಅನ್ನದೊಟ್ಟಿಗೆ ಸರ್ವ್ ಮಾಡಿದ್ದೇನೆ. ನೋಡಿದ್ರಲ್ಲ, ಈಸಿ ಇದೆ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.